ಇನ್ನು ಭಾರತಿ ವಿಷ್ಣುವರ್ಧನ್ ಅವರ ಬಗ್ಗೆ ಬರ್ತಾರೆ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಅದು ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡದ ಖ್ಯಾತ ನಾಯಕಿ ನಟಿಗಿರೋದು ಭಾರತಿ ವಿಷ್ಣುವರ್ಧನ್ ಅವರು ಅತಿ ದೊಡ್ಡ ಹಿರಿಯ ನಾಯಕಿ ಅಂತ ಹೇಳ್ಬೋದು. ಇನ್ನು ವಿಷ್ಣುವರ್ಧನ್ ಮತ್ತು ಭಾರತೀಯ ನಡುವೆ ಪ್ರೀತಿ ಹುಟ್ಟಿದ್ದ ಬಂಗಾರದ ಜಿಂಕೆ ಎಂಬ ಸಿನಿಮಾ ಮಾಡಿದ ನಂತರ ನೀವು ನೋಡ್ಬೋದು, ಬಂಗಾರದ ಜಿಂಕೆ ದ್ವಿಪಾತ್ರದಲ್ಲಿ ವಿಷ್ಣುವರ್ಧನ್ ಅವರು ಅಭಿನಯಿಸಿದ್ದಾರೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಂಥ ಸಿನಿಮಾ ಅಂತ ಹೇಳ್ಬೋದು. ಆಗಿನ ಸಂದರ್ಭದಲ್ಲಿ ಬರೋಬ್ಬರಿ ಇದು ಒಂದು ವರ್ಷಗಳ ಕಾಲ ಅಧಿಕ ಹಿಟ್ ಕೂಡ ಆಗಿತ್ತು. ಏನೋ ಇತ್ತೀಚೆಗೆ ಭಾರತಿ ವಿಷ್ಣುವರ್ಧನ್ ಅವರಿಗೆ ಮಂಡಿ ನೋವು ತೀವ್ರವಾಗಿ ಕಾಣಿಸಿಕೊಂಡು ಸುಮಾರು 6 ತಿಂಗಳಿಂದ ಊಟ ತಿಂಡಿ ಸಹ ಬಿಟ್ಟುಬಿಟ್ಟಿದ್ರು ಅಂತ ಹೇಳಲಾಗುತ್ತೆ. ತುಂಬಾ ಸಣ್ಣನೂ ಕೂಡ ಆಗಿದ್ದರು. ಇನ್ನು ಇದೇ ಕಾರಣಕ್ಕೆ ಚಿತ್ರರಂಗ ಇಂದೆಲ್ಲ ನಾಳೆ ವಾಪಸ್ ಬರ್ಬೋದು ಅಂತ ಹೇಳಲಾಗುತ್ತಿದ್ರು. ಸದ್ಯ ಇದೇ ಅವರಿಗೆ ಮಂಡಿ ನೋವಿನ ಸಮಸ್ಯೆಯಿಂದ ಅವರಿಗೆ ಚಿತ್ರರಂಗ ವಾಪಸ್ ಆಗಲು ಸಾಧ್ಯವೇ ಆಗಲಿಲ್ಲ. ಅದೇ ಕಾರಣಕ್ಕೆ ನಿವೃತ್ತಿಯನ್ನು ಕೂಡ ಘೋಷಣೆ ಮಾಡಿಕೊಂಡ್ರು. ಈ ಮೂಲಕ ನಮ್ಮ ಭಾರತಿ ವಿಷ್ಣುವರ್ಧನ್ ಅವರು ನೆನಪಾಗಿ ಮಾತಾಡಿದ್ದಾರೆ. ಸದ್ಯಕ್ಕೆ ಅವರು 480ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ನಟಿ ಭಾರತಿ ವಿಷ್ಣುವರ್ಧನ್ ಅವರಿಗೆ ಅತಿ ದೊಡ್ಡ ಹೆಸರು ಕೂಡ ನಮ್ಮ ಸ್ಟಾರ್ಡಮ್ ಇದೆ. ಇಂದಿಗೂ ಕೂಡ ನಮ್ಮ ಚಿತ್ರರಂಗದಲ್ಲಿ ತುಂಬಾ ಅತಿ ದೊಡ್ಡ ಹೆಸರು ಇರುವಂಥ ಹಿರಿಯ ನಾಯಕಿಯರಲ್ಲಿ ಒಬ್ಬರು ನಮ್ಮ ಭಾರತಿ ವಿಷ್ಣುವರ್ಧನ್ ಅಂತ ಹೇಳ್ಬೋದು. ಇಂಥ ಅದ್ಭುತ ಸ್ಟಾರ್ ಕಲಾವಿದೆ ಅಂದರೆ ನಮ್ಮ ಭಾರತಿ ವಿಷ್ಣುವರ್ಧನ್ ಅವರು. ಸದ್ಯ ಇವರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ನಾವು ಕೂಡ ಬಯಸೋಣ. ಧನ್ಯವಾದಗಳು.